ಬಂದಿಲ್ವಾ?
ಇಲ್ಲ ಸರ್, ಬಂದಿಲ್ಲ ಸರ್. ಈಗ ಮೊದಲು ನಾನು ಮೀಟಿಂಗ್ ತಗೊಂಡ್ಬಂದು ಹೇಳಿದ್ದೀನಿ ಸರ್, ವಿಎದವರಿಗೆಲ್ಲ ಟಾಪ್ ಅಂಡ್ ಟಾಪ್ ಮೊದಲೆಲ್ಲ ಇನ್ಎಲಿಜಿಬಲ್ ಎಲ್ಲ ಕ್ಲಿಯರ್ ಆದ ನಂತರ ಎಲಿಜಿಬಲ್ ಅರ್ಜಿಗಳು ಸ್ವಲ್ಪ ಆ, ಮಾಡೋಣ ಅಂತ ಆನ್ಲೈನ್ ಮೂಲಕ ಸರ್. ಇದು ಮೊದಲು ಮ್ಯಾನುವಲ್.
ಸರಿ ಇದೆ ಅಲ್ಲ, ತಾವ್ ತಾವ್ ಹೇಳೋದು ಸರಿ ಇದೆ, ಬಟ್ ದಯವಿಟ್ಟು ಒಂದು ವಿಷಯ ಗಮನದಲ್ಲಿ ಇಟ್ಕೊಳ್ಳಿ. ಕಾನೂನಲ್ಲಿ ಗೋಮಾಳ ಹೆಚ್ಚುವರಿ ಇದ್ರೆ ಹೆಚ್ಚು ಹೆಚ್ಚುವರಿ ಇದ್ರೆ ಕೊಡಬಹುದು.
Yes sir, yes sir, yes sir,
ಗೋಮಾಳ ಅನ್ನೋ ಒಂದೇ ಕಾರಣಕ್ಕೆ ರಿಜೆಕ್ಟ್ ಮಾಡಬೇಡಿ.
yes sir,
ಜಾನುವಾರುಗಳ ಜನಸಂಖ್ಯೆ ಆಧಾರದ ಮೇಲೆ ಏನು ಕಾನೂನಲ್ಲಿ ಎಷ್ಟು ಒಂದು ಜಾನುವಾರಿಗೆ ಇರಬೇಕು ಅಂತ ಇದೆ ಅದನ್ನ ಅಳತೆ ಮಾಡಿ, ಅದಕ್ಕಿಂತ ಹೆಚ್ಚುವರಿ ಉಳಿದಿದ್ದರೆ ಡಿ ಸಿ ಅವ್ರ ಕಡೆಯಿಂದ ಅದನ್ನ ಹೆಚ್ಚುವರಿ ಅಂತ ಆದೇಶ ಮಾಡಿಸಿ ಕೊಡಬಹುದು.
yes sir, ಮಾಡ್ತೀವಿ ಸರ್. ಆದ್ರೂ ನಮ್ಮಲ್ಲಿ ಎಸ್ I ಖಾಲಿ.
ಎಲ್ಲಾರ್ಗೂ ಹೇಳ್ತಾ ಇದ್ದೇನೆ, ಇದು ಎಲ್ಲಾ ತಾಲೂಕಿಗೂ ಅನ್ವಯ ಆಗುತ್ತೆ. ದಯವಿಟ್ಟು ಗೋಮಾಳ ಅಂತ ಕಂಡ ಕೂಡಲೇ ರಿಜೆಕ್ಟ್ ಮಾಡಬೇಡಿ. ನಾಳೆ ನಾವು ನ್ಯಾಯಾಲಯದಲ್ಲಿ ಕಷ್ಟ ಎದುರಿಸಬೇಕಾಗುತ್ತೆ. ನೀವು ಇದನ್ನ ಹೆಚ್ಚುವರಿ ಇದೆಯಾ ಇಲ್ವಾ ಅನ್ನೋದನ್ನ ಇತ್ಯರ್ಥ ಮಾಡಿ ರಿಪೋರ್ಟ್ ಹಾಕ್ಬೇಕು. ಕ್ಲಿಯರಾ?
Yes sir, yes sir, ಮಾಡ್ತೀವಿ.
okay. ಲಿಂಗಸುಗೂರ್ ಇದಾರಾ?
This minister sir is taking C.
Lingsugur ಯಾರು? ತಾವು grade two ಇದ್ದೀರಾ, ಏನಿದ್ದೀರಿ
Sir, Tahsildar sir did not join actually.
ಹೌದು ಸರ್, ಗ್ರೇಡು ಸರ್.
ಹೇಳಿ.
ಸರ್ ನಮಸ್ತೆ ಸರ್. ನಮ್ಮಲ್ಲಿ ಸಾವಿರದ ತೊಂಬತ್ನಾಲ್ಕು ಅಪ್ಲಿಕೇಶನ್ಸ್ ಬಂದಿದ್ದು ಸರ್. ಅದರಲ್ಲಿ ಆರ್ನೂರ ಹತ್ತೊಂಬತ್ತು ರಿಜೆಕ್ಟ್ ಆಗಿದಾವೆ ಸರ್. ಇನ್ನೂ ನಾಲ್ಕುನೂರ ಎಪ್ಪತ್ತೈದು ಬಾಕಿ ಇದಾವೆ ಸರ್. ಅವು ಫೀಲ್ಡ್ ವೆರಿಫಿಕೇಶನ್ ಮಾಡ್ತಾ ಇದೀವಿ ಸರ್. ಅದರಲ್ಲಿ ಎಲಿಜಿಬಲ್ ಇರೋನು ಕಮಿಟಿ ಒಳಗಿಟ್ಟು ಪಾಸ್ ಮಾಡ್ತೀವಿ ಸರ್. ಇನ್ಎಲಿಜಿಬಲ್ ಇರೋ ರಿಜೆಕ್ಟ್ ಮಾಡ್ತೀವಿ.
ಎಲಿಜಿಬಲ್ ಎಷ್ಟು ಬಂದಿದೆ? ಎಲಿಜಿಬಲ್ ಎಷ್ಟು ಇಲ್ಲಿವರೆಗೂ ಸಿಕ್ಕಿದಾವ ಎಲಿಜಿಬಲ್ ಇರೋ ಯಾವಾದ್ರು?
ಇನ್ನೂ ಬಂದಿದ್ದಿಲ್ಲ ಸರ್, ಇನ್ನೂ ಬಂದಿಲ್ಲ ಸರ್.
ಓಕೆ, ರೈಟ್. ಹಾಗೆ ಮಾನ್ವಿ ಇದಾರಾ?